ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಅಣ್ಣಂದ್ರು ಕೇಳಿದ್ರಿ ಬಿತ್ತೋದನ್ನು ಮತ್ತು ಬೀಜೋಪಚಾರ ಮಾಡೋದನ್ನು ವಿಡಿಯೋ ಮಾಡಿ ಹಾಕ್ರಿ ಹಾಕೋರೆ ಅಂತ. ಆದ್ದರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ರೀ. ಈಗ ಮೂರು ದಿನದಿಂದ ನಮ್ಮ ಕಡೆಗೆ ಮಳೆ ಕಮ್ಮಿ ಇರೋದ್ರಿಂದ ನಾಳೆ ಬಿತ್ತಬೇಕು ಅಂತಂದು ಇವತ್ತು ನಾವು ಬೀಜೋಪಚಾರವನ್ನು ಮಾಡ್ತಾ ಇದ್ದೀವಿ ಬೀಜಕ್ಕೆ. ಇದ್ರ ಹೆಸರು ಗೌಚ್ ಅಂತಾರೆ. ಇದು ತುಂಬಾ ಕೆಮಿಕಲ್ಸ್ ಇರ್ತೈತಿ. ಬರೀ ಕೈಯಿಂದ ಇದನ್ನು ಮಾಡಲೇಬಾರ್ದು. ಬರೀ ಕೈಯಿಂದ ಮಾಡಿದ್ದು ಬೀಜೋಪಚಾರ ಮಾಡಿದ್ದೇ ಆದ್ರೆ ನೀವು ಒಂದು ಐದಾರು ಸಾರಿ ಬಿಸಿನೀರಿಂದ ಕೈ ತೊಳ್ಕೊಬೇಕಾಗುತ್ತೆ. ಸೋಪು, ಶಾಂಪು ಅಥವಾ ಸೋಪಿನ ಪುಡಿ ಹಾಕಿ ಕೈ ತೊಳ್ಕೊಬೇಕಾಗುತ್ತೆ. ಇದನ್ನು ಮಾತ್ರ ನೀವು ಪಾಲಿಸಲೇಬೇಕು. ಇವು ಡಬ್ಬಿಕಾಯಿ ರೀ, ನಾಳೆ ನಾವು ಬಿತ್ತಾ ಇರೋದು ಡಬ್ಬಿಕಾಯಿ. ಇದು ಡಬ್ಬಿಕಾಯಿ ಬೀಜ. ನಾವು ಬೀಜ ಮಾಡಿ ಬೀಜೋಪಚಾರ ಮಾಡಿಟ್ಟಿದ್ದನ್ನು ಬಂದು ತೊಗೊಂಡು ಹೋದ್ರು ಅಣ್ಣಂದರು ಅಂತಂದು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಆದ್ದರಿಂದ ನಾವು ಮನೆಯಲ್ಲೇ ಡಬ್ಬಿಕಾಯನ್ನು ದಬ್ಬಣದಿಂದ ತೆಗೆದು ಬೀಜವನ್ನು ಮಾಡಿದ್ವಿ. ಇವು ಆರು ಕೆ ಜಿ ಬೀಜ ಅದಾವೆ ರೀ ಟೋಟಲ್. ಆರು ಕೆ ಜಿ ಬೀಜಕ್ಕೆ ನಾವು ಬೀಜೋಪಚಾರವನ್ನು ಈಗ ಮಾಡ್ತಾ ಇದ್ದೀವಿ. ಇದು ಪ್ರತಿಯೊಂದು ಬೀಜಕ್ಕೂ ಬೀಜ ಗೌಚು ಹತ್ತಲೇಬೇಕ್ರಿ ಇದು. ಆ ಥರ ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗ್ತದೆ ಇದನ್ನೆಲ್ಲ ಪೂರ್ತಿ ಅಪ್ಲೈ ಮಾಡಲಿಕ್ಕೆ. ನೀಟಾಗಿ ಎಲ್ಲ ಬೀಜಕ್ಕೂ ಅದು ಔಷಧ ಹತ್ತೋ ಥರ ನೋಡಿಕೊಂಡು ಆಮೇಲೆ ತೆಳ್ಳಗೆ ಒಣ ಹಾಕ್ಬೇಕ್ರಿ. ನಾವು ಮ್ಯಾಳ್ಗೆ ಮೇಲೆನ ನಾವು ಒಣ ಹಾಕ್ಬೇಕು ಅಂದ್ಕೊಂಡು ಮ್ಯಾಲೆನೇ ನಾವು ಔಷಧ ಬೀಜೋಪಚಾರ ಮಾಡ್ತಾ ಇದ್ವಿ. ಮೋಡ ಆಯ್ತು, ಆದ್ದರಿಂದ ತೊಗೊಂಡು ಬಂದು ಕೆಳಗೆ ಒಣಗಕ್ಕೆ ಹಾಕಿದ್ವಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಕ್ಲಿಕ್ ಮಾಡಿ. ಈಗ ಬೀಜೋಪಚಾರ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಇಲಿಗಳಿಗೆ ಮೆಣಸಿನ್ಕಾಯಿ ಅಥವಾ ಮೆಣಸಿನ ಬೀಜ ಅಂದರೆ ತುಂಬ ಇಷ್ಟ ರೀ. ನಾವು ಬಿತ್ತಿ ಬಂದು ಎರಡು ತಾಸಿನೊಳಗೆ ಇಲಿ ಹೊಲದಲ್ಲಿ ಎಬ್ಬಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವ್ರಿ. ರಾತ್ರೆಲ್ಲ ಅಂದ್ರೆ ಬೇಜಾನ್ ಬೀಜ ಎಬ್ಬಿಡ್ತಾವೆ ಅವು. ಆದ್ದರಿಂದ ಬೀಜೋಪಚಾರವನ್ನು ಮಾಡಿದ್ರೆ ಇಲಿ ಎಬ್ಬಲ್ಲ ರೀ. ಆದ ಕಾರಣ ನಾವು ಬೀಜೋಪಚಾರ ಮಾಡ್ತೀವಿ. ಇನ್ನೊಂದೇನಪ್ಪ ಬೆನಿಫಿಟ್ ಅಂದ್ರೆ, ಹುಟ್ಟಿದಂತಹ ನಾಟಿಗೆ ತುಂಬ ಕಸುವಿಂದ ಬರುತ್ತೆ ರೀ, ಹೆಲ್ತಿಯಿಂದ ಬರುತ್ತೆ. ಸೆಡವು ಅಂತಾರಲ್ಲ, ಸೆಡವಿಂದ ಬರುತ್ತೆ. ಅದು ಸುಮ್ಮ ಸುಮ್ಮನೆ ಸಾಯಲ್ಲ ಸಸಿ. ಆದ್ದರಿಂದ ಬೀಜೋಪ್ತ ಬೀಜೋಪಚಾರ ಮಾಡೋದು ತುಂಬಾ ಬೆಟ್ರು. ನಾವು ನಾಲ್ಕು ಗಂಟೆ, ಸಾಯಂಕಾಲ ನಾಲ್ಕು ಗಂಟೆಗೆ ಬೀಜೋಪಚಾರ ಔಷಧನ ಅಪ್ಲೈ ಮಾಡಿದ್ದು. ಆಲ್ಮೋಸ್ಟ್ ಈಗ ಎಲ್ಲ ಕಡೆಗೂ ಹತ್ಲಿಕ್ಕೆ ಬಂತ್ರಿ ಅದು ಔಷಧ. ನಾಲ್ಕು ಗಂಟೆಗೆ ನಾವು ಅದನ್ನು ಬೀಜೋಪಚಾರ ಮಾಡಿ ತುಂಬ್ಕೊಂಡು ಬಂದು ಫ್ಯಾನಿನ ಕೆಳಗೆ ಒಣಗಕ್ಕೆ ಹಾಕಿ ರಾತ್ರಿ ಹತ್ತು ಗಂಟೆ ಅಷ್ಟೊತ್ತಿಗೆ ಅವೆಲ್ಲ ಕ್ಲೀನಾಗಿ ಒಣಗಿದ್ವು ರೀ. ಆಮೇಲೆ ನಾವು ಈಗ ನೋಡಿರಿ ಎಲ್ಲ ಕ್ಲೀನಾಗಿ ಒಣಗಿದವು. ಚೀಲ ತುಂಬಿಟ್ವಿ ಆಮೇಲೆ. ಯಾಕಂದ್ರೆ ಒಂದು ಲೀಟ್ರ್ ನೀರಿಗೆ ಹಾಕಿರ್ತೀವಲ್ಲ ರೀ, ಹಸಿಯಾಗಿರ್ತವೆ, ನೆನಿಬಾರ್ದು ಅದು ಬೀಜ ಉಬ್ಬಬಾರ್ದು ಅಂತ ತೆಳ್ಳಗೆ ಒಣ ಹಾಕಲೇಬೇಕು ಅದನ್ನು. ಇದು ನಮ್ಮದು ಹೊಲ ಬಂದು ಟೋಟಲ್ ನಾಲ್ಕೂವರೆ ಎಕರೆ ಐತ್ರಿ ಇದು ಹೊಲ.
ನಾಲ್ಕೂವರೆ ಎಕರೆಗೆ ನಮಗೆ ಐದು ಕೆ ಜಿ ಬೀಜ ಹೋದವು. ನಾವು ಹೊಲಕ್ಕೆ ತಗೊಂಡು ಬಂದಿದ್ದು ಮೂರು ಚೀಲ ಡಿ ಎ ಪಿ ಗೊಬ್ಬರ, ಡಿ ಎ ಪಿ ಗೊಬ್ಬರ ತೊಗೊಂಬಂದಿದ್ವಿ. ಮಳೆ ಸಾಕಷ್ಟು ಆಗೈತೆ ರೀ ನಮ್ಮ ಕಡೆಗೆ, ಬಿತ್ತಕ್ಕೆ ಬರಲಿಲ್ಲ ಇಷ್ಟು ದಿನ. ಇನ್ನೂ ಬಿತ್ತಾದ ಸಿ ಹಂಗಾಮೇನು ಮುಗ್ದಿಲ್ಲ ರೀ. ಇವತ್ತು ತುಂಬಾ ಚೆನ್ನಾಗಿ ಹಸಿ ಐತಿ, ತಂಬಿಟ್ಟಿನ ಹಸಿ ಐತಿ ನೋಡ್ರಿ ಇಲ್ಲಿ. ಇಷ್ಟು ಚೆನ್ನಾಗಿ ಹಸಿ ಐತಿ, ಇವತ್ತು ಬಿತ್ತಕ್ಕೆ ಹಸಿ ಐತಿ. ತುಂಬ ಜನ ಅಣ್ಣಂದ್ರು ಇವತ್ತಿಂದನೇ ನಮ್ಮೂರಲ್ಲಿ ಮೆಣಸಿನ ಬೀಜ ಬಿತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಸಹ ಬಿತ್ತಾ ಇದ್ದೀವಿ. ಈಗ ನಾವು ಒಂದು ಪಾಟ್ ಹಾಸ್ಕೊಂಡು ಅದಕ್ಕೆ ಗೊಬ್ಬರ ಸುರುತ್ತೀವಿ ರೀ. ಈಗ ಎರಡೂವರೆ ಚೀಲ ಗೊಬ್ಬರನ ಸುರ್ಕೋತೀವಿ. ಮೆಣಸಿನ ಬೀಜ ಈ ಗೊಬ್ಬರಕ್ಕೆ ನಾವು ಮಿಕ್ಸ್ ಮಾಡ್ತೀವಿ. ಒಂದೊಂದು ಚೀಲದಲ್ಲಿ ಗಂಟು ಬಂದಿರ್ತಾವ್ರಿ, ಅವನ್ನೆಲ್ಲ ನೀಟಾಗಿ ಒಡ್ಕೋಬೇಕು. ಗೊಬ್ಬರದ ಗಂಟನ್ನು ನೀಟಾಗಿ ಹೊಡಿಬೇಕು. ಡಿ ಎ ಪಿ ಗೊಬ್ಬರ ನೋಡ್ರಿ, ಇದು ಮೂರು ಚೀಲನೂ ಡಿ ಎ ಪಿ ಗೊಬ್ಬರನ. ಎರಡೂವರೆ ಚೀಲ ರೀ ಈ ಹೊಲಕ್ಕೆ ನಮಗೆ ಹೋಗಿದ್ದು, ಎರಡೂವರೆ ಚೀಲ ಗೊಬ್ಬರ. ಒಂದು ಚೀಲದಲ್ಲಿ ಅಷ್ಟೇ ಗಂಟು ಬಂತು ರೀ ಇದು. ಅರ್ಧ ಚೀಲ ತೆಗೆದಿಟ್ರು, ಅರ್ಧ ಚೀಲ ಅಷ್ಟೇ ಹಾಕಿ ಕಡ್ಡಿಗಾಯಿ ಹೊಲಕ್ಕೆ ಬರುತ್ತೆ ಅಂತಂದು. ಆಮೇಲೆ ಮತ್ತು ಇವನ್ನ ಗಂಟನ್ನು ನೀಟಾಗಿ ತಕೋತಾರೆ ರೀ, ಹೊಡಿತಾರೆ ಇವನ್ನ ಅಷ್ಟೂ ನೀಟಾಗೆಲ್ಲ ಗಂಟು ಹೋದ ಗಂಟು ಹೊಡ್ಕೊಂಡ್ಮೇಲೆ ಈಗ ಮೆಣಸಿನ ಬೀಜನ ಸುರುತ್ತಾರೆ. ಇದೊಂದು ಅರ್ಧ ಚೀಲ ಎತ್ತಿಟ್ವಿ ರೀ, ಇದು ಜಾಸ್ತಿ ಆಕತಿ ಅಂತಂದು ಎರಡೂವರೆ ಚೀಲ ಹಾಕಿದ್ವಿ ನಾವು. ಈಗ ಇದಕ್ಕೆ ಮೆಣಸು, ಇದು ಟೋಟಲ್ ಆರು ಕೆ ಜಿ ರೀ ಮೆಣಸಿಂದು ಬೀಜ ಪ್ಯಾಕ್ ಇರೋದು ಆರು ಕೆ ಜಿದು ಇದು. ನಾವು ಐದು ಕೆ ಜಿಯಷ್ಟು ಮಾತ್ರ ಇದಕ್ಕೆ ಮಿಕ್ಸ್ ಮಾಡ್ತೀವಿ, ಒಂದು ಕೆ ಜಿಯಷ್ಟು ಎತ್ತಿಡ್ತೀವಿ. ನೋಡಿರಿ ನಿನ್ನೆ ಗೌಚ್ ಮಾಡಿದ್ವು ಯಾವ ರೀತಿ ಕೇಸರಿ ಕಲರ್ ಬಂದವು ಅಂತ. ಒಂದು ಕೆ ಜಿಯಷ್ಟು ತೆಗ್ದಿಟ್ವಿ. ಈಗ ಇವನ್ನ ನೀಟಾಗಿ ಮಿಕ್ಸ್ ಮಾಡ್ಕೋತೀವಿ. ಪ್ರತಿಯೊಂದು ಕಡೆನೂ ಅದು ಬೀಜದ ಗೊಬ್ಬರದ ಜೊತೆಗೆ ಬೀಜ ಮಿಕ್ಸ್ ಆಗ್ಬೇಕ್ರಿ. ಈ ರೀತಿ ಒಂದು ಮೂರ್ನಾಲ್ಕು ಸರಿ ಹೊಳಸಿ ಹಾಕ್ತಾರೆ ರೀ, ಅವನ್ನ ಮಿಕ್ಸ್ ಮಾಡ್ತಾರೆ. ಆಮೇಲೆ ನೀಟಾಗಿ ಅದು ಬೀಜದ ಜೋಡಿ ಏಕಾಗುತ್ತೆ ಅದು ಗೊಬ್ಬರ, ಅಲ್ಲಿ ತನಕನೂ ಮಿಕ್ಸ್ ಮಾಡ್ತಾರೆ. ಪ್ರತಿಯೊಬ್ಬರು ನಮ್ಮ ಭಾಗದಲ್ಲಿ ಬಿತ್ತೋದು ಇದೇ ರೀತಿನೇ ರೀ. ಈಗ ನೋಡ್ರಿ ಚೆನ್ನಾಗಿ ಎಲ್ಲ ಕಡೆಗೂ ಮಿಕ್ ಗೊಬ್ಬರದ ಜೋಡಿ ಬೀಜ ಮಿಕ್ಸ್ ಆತಂತ. ಉಸುಗಲ್ಲಿ ಬಿತ್ತೀವಿ ಅಂತ ಹೇಳಿದ್ರಿ, ಬೀಜ ಊರಿಸ್ತೀವಿ ಅಂತ ಹೇಳಿದ್ರಿ. ನೋಡಿರಿ ಈ ಸರಿ ಈ ಥರ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ನೀಟಾಗಿ ನಿಮಗೆ ಸಾಲು ಕೂಡ್ತವು. ಮತ್ತು ಗಿಡದಿಂದ ಗಿಡಕ್ಕೆ ಅಂತರನೂ ನಿಮಗೆ ನೀಟಾಗಿ ಸಿಗುತ್ತೆ.
ನಮ್ಮದು ಭಾರತ್ ಆಟೋಮೆಟಿಕ್ ಕೂರ್ಗಿ ಅಂತಾರಲ್ರಿ, ಅದು ನಡುಕಟ್ಟಿನ ಕೂರ್ಗಿ ಅಂತಂದು ಅಣ್ಣಿಗೇರಿ ಇಂದ ತೊಗೊಂಬಂದಿದ್ದು. ಇವಾಗ ಮಿಕ್ಸ್ ಮಾಡಿದ್ದು ರೆಡಿ ಆತ್ರಿ. ಒಂದು ಐದು ಸರಿ ತಿರುವಿ ತಿರುವಿ ಹಾಕಿದ್ರಿ ಅದನ್ನು. ಈಗ ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಚೀಲಕ್ಕೆ ತುಂಬಿಕೊಂಡು ಈಗ ಕೂರ್ಗಿಗೆ ಹಾಕ್ತಾರೆ, ಸುರಿತಾರೆ ಅದನ್ನು ಹೊಯ್ದು. ಮೂರು ತಾಳಿಂದ ರೀ ಕೂರ್ಗಿ ನಮ್ಮದು, ಯವ್ ಮೂರು ತಾಳಿದವು. ಒಂದು ತಾಳಿಂದ ಒಂದು ತಾಳಿಗೆ ಮೂವತ್ತಾರು ಇಂಚು. ಇದು ಕಡ್ಲಿ ಬಟ್ಲ ರೀ ಜೋಡಿಸ್ಕೊತಾ ಇರೋದು. ಕಡ್ಲಿ ಬಟ್ಲನ ಕೂರ್ಗಿಗೆ ಜೋಡಿಸ್ಕೊತಾ ಇದ್ದಾರೆ. ಮೂರು ತಾಳಿನ ಕೂರ್ಗಿ ಒಂದು ತಾಳಿಂದ ಇನ್ನೊಂದು ತಾಳಿಗೆ ಮೂವತ್ತಾರು ಇಂಚು ಡಿಫ್ರೆನ್ಸ್ ಐತಿ. ಮೇಲೆ ಅದು ಬಾಕ್ಸ್ ಐತಲ್ರಿ, ಬಾಕ್ಸಲ್ಲೇ ಸುರುತ್ತಾರೆ ಈಗ ಗೊಬ್ಬರ ಮತ್ತು ಬೀಜನ. ನೀಟಾಗಿ ಫಿಕ್ಸ್ ಮಾಡಿಕೊಂಡ್ರು. ಮತ್ತು ಅದು ಹಿಂದೆ ಒಬ್ರು ಅಣ್ಣಂದ್ರು ಕೇಳಿದರು, ಸಣ್ಣಕ್ಕೆ ಹೋಗೈತ್ರಿ ಮೇಡಮ ನಮ್ಮ ಹೊಲದಾಗ, ನಾಳೆ ಬಿತ್ತಬೇಕಂತ ಮಾಡೀವಿ, ಮತ್ತು ಹರಗಿದ್ರೆ ಹಸಿ ಆರುತ್ತಾ, ಈಗ ಹೋಗೈತಿ ಹೆಂಗೆ ಮಾಡೋದು ಅಂತ. ಈ ಕುಂಟೆ ಐತಲ್ರಿ ಹಿಂದೆ, ಈ ಕುಂಟೆ ಆಡೋದ್ರಿಂದ ಅದು ಸಣ್ಣನ ಹೋಕೆಲ್ಲ ಸತ್ತ ಬಿಡುತ್ತೆ ರೀ ಹೊಲ್ದಂದು. ಈಗ ಬಾಕ್ಸಿಗೆ ಸುರುವಕತ್ತಾರ ನೋಡ್ರಿ. ಆ ಬಾಕ್ಸಿಂದ ಎರಡು ತಾಳಿಗೆ ಹೋಗೋ ಥರ ಪೈಪ್ ಕಲೆಕ್ಷನನ್ನು ಕೊಟ್ಟಾರೆ. ಎರಡು ತಾಳಿಗೆ ಹೋಗುತ್ತೆ ಈ ಬಾಕ್ಸಿಂದ ಬೀಜ ಗೊಬ್ಬರ ಎರಡು ತಾಳಿಗೆ ಹೋಗುತ್ತೆ. ಇನ್ನೊಂದು ಬಾಕ್ಸಲ್ಲಿ ಹಾಕ್ತಾರೆ, ಅದು ಒಂದು ತಾಳಿಗೆ ಹೋಗೋ ರೀತಿ ಅಡ್ಜಸ್ಟ್ ಮಾಡ್ಕೊಂಡಾರ. ಈಗ ಈ ಬಾಕ್ಸಿಗೂ ನಡುವಿಂದ ಗೊಬ್ಬರದ್ದು ಗೊಬ್ಬರದ್ದೇನು ಅವಶ್ಯಕತೆ ಇಲ್ಲಲ್ರಿ, ಬೀಜನ ಇದಕ್ಕೆ ಹಾಕ್ಯಾರ, ಆದ್ದರಿಂದ ಗೊಬ್ಬರದ ಅವಶ್ಯಕತೆ ಇಲ್ಲ. ಅದ್ರ ಬಾಕ್ಸ್ ಖಾಲಿ ಖಾಲಿನ ಬಿಟ್ಟಿರ್ತಾರೆ ಅದನ್ನು. ಈ ರೀತಿ ನಾವು ಎರಡಕ್ಕೂ ಹಾಕಿದ ಮೇಲೆ ಇದರ ಮುಚ್ಚಳ ಮುಚ್ಚಿಬಿಡ್ತಾರೆ. ಈಗ ಒಂದು ತಾಳಿಂದ ಇನ್ನೊಂದು ತಾಳಿಗೆ ಮೂವತ್ತಾರು ಇಂಚ್ ಡಿಫ್ರೆನ್ಸ್ ಇರುತ್ತೆ, ಮೂರು ಫೂಟ್ ಡಿಫ್ರೆನ್ಸ್ ಇರುತ್ತೆ. ಹಿಂದೆ ಕುಂಟೆ ಕಟ್ಟಿದಾರೆ, ಸಣ್ಣನ ಹೋಕು ಅದು ಎಳ್ಕೊಂಡು ಹೋಗ್ಬಿಡುತ್ತೆ ರೀ, ಸತ್ತ ಹೋಗುತ್ತದು. ಈಗ ಎರಡೆರಡೆಲಿ ಹೋಕೈತ್ರಿ ಅದು, ಏನದು ಓಡೋದಿಲ್ಲ. ಆಮೇಲೆ ಒಂದು ಸರಿ ಚೆಕ್ ಮಾಡ್ತಾರೆ ಹೋಲೆಲ್ಲ ಕರೆಕ್ಟಾಗಿ ಅದಾವ ಇಲ್ಲ ಅಂತೇಳಿ. ಹೆಸರು ಬಿತ್ಕೊಂಬಂದು ನಿಲ್ಲಿಸಿದ್ರೆ ಅದು ಕೂರ್ಗಿ. ಮಳೆ ಇಲ್ಲದಕ್ಕೆ, ಮಳೆ ಜಾಸ್ತಿ ಆಗಿದ್ದಕ್ಕೆ ಇಷ್ಟು ದಿನ ಬಿತ್ತಿರಲಿಲ್ಲ. ಒಂದು ಸರಿ ಚೆಕ್ ಮಾಡಿಕೊಂಡು ಆಗ್ನೇಯ ದಿಕ್ಕಿಂದ ಪೂರ್ವಕ್ಕೆ ಮಾರಿ ಮಾಡಿ ನಿಲ್ಲಿಸ್ತಾರೆ ರೀ. ಫಸ್ಟ್ ನಮ್ಮ ಭಾಗದಲ್ಲಿ ಆಗ್ನೇಯ ದಿಕ್ಕಿಗೆ ಒಯ್ತಾರೆ ಈಗ ಕೂರ್ಗಿನ. ಆಗ್ನೇಯ ದಿಕ್ಕಿಗೆ ಒಯ್ದು ಪೂರ್ವದ ಕಡೆ ಮಖ ಮಾಡಿ ನಿಲ್ಲಿಸಿ ಪೂಜೆ ಮಾಡ್ತಾರೆ. ಎಲ್ಲ ರೆಡಿ ಮಾಡಿಕೊಂಡು ಇಂಜನ್ನ ಆಮೇಲೆ ಕೂರ್ಗಿ ಎರಡನ್ನು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆಮೇಲೆ ಬಿತ್ತೋಕೆ ಸ್ಟಾರ್ಟ್ ಮಾಡ್ತಾರೆ.
ಕೂರ್ಗಿನೂ ಸಹ ಪೂಜೆ ಮಾಡಿ ಕಾಯಿ ಹೊಡಿತಾರೆ. ಕಾಯಿ ಒಡೆದು ಬಿತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಿತ್ತಿದ ಮೇಲೆ ತೋರಿಸ್ತೀನಿ ನಿಮಗೆ ಬೀಜ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬೀಳ್ತಾವಂತ. ಅವು ಪುರ್ಸತ್ತಿಲ್ದಂಗೆ ಹುಟ್ಟಿರ್ತಾವ್ರಿ, ಅವೇನು ತಟ್ಟಿ ಹೆಣಿತಾರಲ್ಲ ಆ ರೀತಿ ಹೆಣೆದಿರ್ತಾವು. ಈ ನೋಡ್ರಿ, ಕುಂಟಿ ಮೇಲೆ ಈ ರೀತಿ ನಿಲ್ಲೋದ್ರಿಂದ ಸಣ್ಣನ ಹೋಗಿದ್ರೂ ಅದು ಸತ್ತು ಹೋಗಿಬಿಡುತ್ತೆ. ಅಥಣಿ ಮತ್ತು ಬಿಜಾಪುರದಿಂದ ಅಣ್ಣಂದರು ಫೋನ್ ಮಾಡಿದ್ರಿ ನಿನ್ನೆ, ನಾವು ಬಿತ್ತಬೇಕಂತ ಮಾಡೀವ್ರಿ, ಸಣ್ಣನ ಹೋಕೈತಿ ಹೊಲದಾಗ, ಹೆಂಗೆ ಮಾಡೋದು ಅಂತ. ಈ ರೀತಿ ಮಾಡೋದ್ರಿಂದ ಸಣ್ಣನ ಹೋಕು ಸಹ ಸಾಯು ಸತ್ತು ಹೋಗುತ್ತೆ. ಆಮೇಲೆ ಇನ್ನೊಂದು ಸಾರಿ ದಿಂಡಿ ಕುಂಟಿನೂ ಹೊಡಿತಾರೆ ಇದ್ರ ಮೇಲೆ. ಈಗ ನೋಡ್ರಿ ಬೀಜ ಎಷ್ಟು ಚೆನ್ನಾಗಿ ಬಿದ್ದವು ಅಂತಂದ್ರೆ ನಾಲ್ಕು ಬಳ್ಳಿಗೊಂದು ಆರು ಇಂಚಿಗೊಂದು ಕರೆಕ್ಟಾಗಿ ಬೀಜ ಬಿದ್ದವು. ಇವು ಮೇಲೆ ಬಿದ್ದಿರೋ ಬೀಜ ರೀ, ಎಳೆದು ನೋಡಿದ್ರೆ ಇನ್ನೂ ಬೀಜ ಅದಾವ್ರಿ ಒಳಗೆ. ಅಂದ್ರೆ ಎರಡು ಇಂಚ್ ಹರಿಸಿರ್ತಾರೆ ಕೂರ್ಗಿನ, ಕೂರ್ಗಿ ಹರ್ಸೋದು ಅಂತಾರಲ್ರಿ, ಎರಡು ಇಂಚು ಹರಿಸಿರ್ತಾರೆ. ಈಗ ಒಬ್ಬ ಮಣ್ಣನ್ನು ಸ್ವಲ್ಪ ಎಬ್ಬಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಬಿದ್ದವು ಬೀಜ ಅಂಥೇಳಿ. ಎರಡು ಬಟ್ಟಿಗೊಂದು ಮೂರು ಬಟ್ಟಿಗೊಂದು ಹಿಂಗೆ ನೋಡ್ರಿ ಇಲ್ಲಿ ಇಲ್ಲಿ ಇಷ್ಟ್ರಾಗನ ಒಂದು ನಾಲ್ಕು ಬೀಜ ಬಿದ್ದವು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕೈದು ಬೀಜ ಅದಾವ್ರಿ ಇಲ್ಲಿ. ಮತ್ತು ಇನ್ನೊಂದು ಸಾರಿ ಎಬ್ಬಿದ್ರೂ, ಇನ್ನೊಂದು ಹತ್ರ ಎಬ್ಬಿದ್ರೂ ಇಲ್ಲೂ ಸಹ ನಾಲ್ಕು ಬೀಜ ಅದಾವು. ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ಸಹ ನಾಲ್ಕು ಬೀಜ ಅದಾವು. ಆಮೇಲೆ ಇಲ್ಲೊಂದು ಸೈಡಿಗೆ ಒಂದು ಎಳಿತಾ ಬರತ್ತೆ ನೋಡ್ರಿ ಒಂದು ಕಬ್ಬಣದ್ದು, ಅದು ತಾಳಿನ ಗುರ್ತಕ್ಕೆ ರೀ. ಇನ್ನೊಂದು ಸಾರಿ ಹೊಳತತಲ್ಲ ಗಾಡಿ, ಇಲ್ಲಿ ತಾಳು ಬರೋ ಥರ ನೋಡಿಕೊಂಡು ಬಿತ್ತಾರೆ. ನಿಮ್ಮ ಹತ್ ನಿಮ್ಮ ಸೈಡ್ ಯಾವ ಥರ ಬಿತ್ತಾರೆ ಅನ್ನೋದನ್ನು ತಿಳಿಸಿ.